ಶಿಶು ಗೀತೆ ನನ್ನ ಬೊಂಬೆ. ಬರಹ ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲು, ಧ್ವನಿ ಚಿನ್ವಿಶ್ ಕೊಟ್ಟಾರಿ. ಪುಟ್ಟ ಪುಟ್ಟ ಕಾಲು ಕೈಯ ಚಂದ ನನ್ನ ಬೊಂಬೆಯು, ಚಂದ ನನ್ನ ಬೊಂಬೆಯು, ಮುದ್ದು ಮುದ್ದು ಮುಖದ ಮೇಲೆ ನಕುತ ಸೆಳೆವ ತುಂಟಿಯು, ನಕುತ ಸೆಳೆವ ತುಂಟಿಯು. ಮೊಸರು ಕುಡಿಕೆ ಜಾತ್ರೆಯಲ್ಲಿ ಬಂದು ಎನ್ನ ಸೇರಿತು, ಆಟವಾಡಿಕೊಂಡು ಜೊತೆಗೆ ಮನೆಯ ಮಗುವೇ ಆಯಿತು, ಮನೆಯ ಮಗುವೇ ಆಯಿತು. ಕೆಂಪು ನೀಲಿ ಹಳದಿ ಹಸಿರು ಬಣ್ಣ ಬಣ್ಣದಂಗಿಯು, ಬಣ್ಣ ಬಣ್ಣದಂಗಿಯು, ಕಿವಿಗೆ ಓಳೆ ಕೈಗೆ ಬಳೆ, ಜನಕು ಜನಕು ಗೆಜ್ಜೆಯು, ಜನಕು ಜನಕು ಗೆಜ್ಜೆಯು. ಕೀಳು ತಿರುಗಿ ಸೊಂಟ ಬಳುಕಿ ತಯ್ಯ ತಕಿಟ ನಾಟ್ಯವು, ತಯ್ಯ ತಕಿಟ ನಾಟ್ಯವು, ಜೋರು ಹೊಡೆದು ವಾಳುತ್ತಿರಲು ಮನೆಗೆ ಖುಷಿಯ ನೋಟವು, ಮನೆಗೆ ಖುಷಿಯ ನೋಟವು. ಪುಟ್ಟ ಪುಟ್ಟ ಕಾಲು ಕೈಯ ಚಂದ ನನ್ನ ಬೊಂಬೆಯು, ಮುದ್ದು ಮುದ್ದು ಮುಖದ ಮೇಲೆ ನಗುತ ಸೆಳೆವ ತುಂಟಿಯು. ಪುಟ್ಟ ಪುಟ್ಟ ಕಾಲು ಕೈಯ ಚಂದ ನನ್ನ ಬೊಂಬೆಯು, ಮುದ್ದು ಮುದ್ದು ಮುಖದ ಮೇಲೆ ನಗುತ ಸೆಳೆವ ತುಂಟಿಯು, ಮುದ್ದು ಮುದ್ದು ಮುಖದ ಮೇಲೆ ನಗುತ ಸೆಳೆವ ತುಂಟಿಯು, ಮುದ್ದು ಮುದ್ದು ಮುಖದ ಮೇಲೆ ನಗುತ ಸೆಳೆವ ತುಂಟಿಯು.